ಇವತ್ತು ಇದು ಸಾವಿರಾರು ವರ್ಷಗಳಿಂದ ನಡೆದುಕೊಂಡು ಬಂದಿರತಕ್ಕಂಥ ಈ ಅಸ್ಪೃಶ್ಯದ ವ್ಯವಸ್ಥೆಯ ಮುಂದುವರೆದ ಭಾಗವಾಗಿಯೇ ಇವತ್ತು ಈ ಒಂದು ದಾಳಿ ನಡೆದಿದೆ ಅನ್ನುವಂಥದ್ದನ್ನು ನಾವು ತಿಳ್ಕೊಬೇಕಾಗುತ್ತದೆ. ಈ ಕೋಮುವಾದಿಗಳ ವಿರುದ್ಧವಾಗಿ, ಜಾತಿ ವ್ಯವಸ್ಥೆ ವಿರುದ್ಧವಾಗಿ ಒಂದಾಗುವಂತ ಒಂದು ಸನ್ನಿವೇಶ ಇವತ್ತು ನಮ್ಮ ಮುಂದೆ ಇದೆ ಅನ್ನುವಂಥದ್ದನ್ನ.
ಒಬ್ಬ ಕಾನೂನು ತಿಳುವಳಿಕೆ ಇಲ್ಲದೆ ಇದ್ದವನು ಮಾಡುವಂಥದ್ದು ಮತ್ತೆ ಕಾನೂನು ತಿಳುವಳಿಕೆ ಇದ್ದು ಮಾಡುವಂತ ಕೃತ್ಯ ಇದೆಯಲ್ಲ, ಇದು ಬಹಳ ವ್ಯತ್ಯಾಸ ಇದೆ.
ಈ ಒಂದು ಸಂಘಿಗಳು, ಸನಾತನಿವಾದಿಗಳು ಅಂತ ಹೇಳುವಂತ ಒಂದು ಸೈತಾನರು ಇನ್ನು ಮುಂದಾದ್ರೂ ಒಂದು ಈ ದೇಶದ ಸಂವಿಧಾನದ ಬಗ್ಗೆ ಆಲೋಚನೆ ಮಾಡಬೇಕಾಗ್ತದೆ. ಈ ಘಟನೆಯನ್ನ ಇಡೀ ನಾಗರಿಕ ಸಮಾಜ ತಲೆ ತಗ್ಗಿಸುವಂಥದ್ದು, ಇಡೀ ದೇಶದ ಜನತೆ ಇದನ್ನು ಖಂಡಿಸಬೇಕಾಗುತ್ತೆ. ನಿನ್ನೆ ಸನ್ಮಾನ್ಯ ಶ್ರೀಯುತ ಗೌರವಾನ್ವಿತ ಸುಪ್ರೀಂ ಕೋರ್ಟ್ ನ್ಯಾಯಾಧೀಶರಾದಂಥ RS Gavai ಸಾಹೇಬ್ರ ಮೇಲೆ ಒಬ್ಬ ಸನಾತನಿ ಅನ್ನುವಂಥ ಒಬ್ಬ ಇವನು ಸೈತಾನ್, ಆತನು ಶೂವನ್ನು ಎಸೆದಿರ್ತಕ್ಕಂಥದ್ದು ನಮ್ಮ ಪ್ರಜಾಪ್ರಭುತ್ವ ವ್ಯವಸ್ಥೆಯ ಮೇಲೆ ಮತ್ತು ನಮ್ಮ ಸಂವಿಧಾನದ ಮೇಲೆ ಮಾಡಿರ್ತಕ್ಕಂಥ ದಾಳಿ ಅನ್ನುವಂಥದ್ದನ್ನು ನಾವು ಹೇಳಬೇಕಾಗುತ್ತೆ. ಯಾಕಂತ ಹೇಳಿದ್ರೆ ಇವತ್ತು RSSಗೆ 100 ವರ್ಷ ಮುಗ್ದಿದೆ ಅಂತ ಹೇಳ್ಬಿಟ್ಟು ವಿಜೃಂಭಣೆಯಿಂದ ಇಡೀ ದೇಶದ ಎಲ್ಲ ಇವರು ಪ್ರಚಾರ ಮಾಡ್ತಾ ಇದ್ದಾರೆ. ಅದರ ಮಧ್ಯೆನೇ ಇಂಥ ಸೈತಾನರು ಇದೇ RSSನ ಕಾರ್ಯಕರ್ತರು ಅನ್ನುವಂಥದ್ದನ್ನ ನಾವು ಮರಿಬಾರ್ದು. ಈ ಒಂದು ಶೂ ಎಸೆದಿರ್ತಕ್ಕಂಥದ್ದು ಇಡೀ ದೇಶದಲ್ಲಿ ಅತ್ಯುನ್ನತವಾದಂಥ ಒಂದು ನ್ಯಾಯಾಂಗದ ವ್ಯವಸ್ಥೆ ನಮ್ಮ ಸುಪ್ರೀಂ ಕೋರ್ಟ್, ಅವ್ರ ಮೇಲೆ ದಾಳಿ ಮಾಡ್ತದೆ ಅಂತ ಹೇಳಿದ್ರೆ ಅದು ಸಂವಿಧಾನದ ಮೇಲೆ ದಾಳಿ, ಪ್ರಜಾಪ್ರಭುತ್ವ ವ್ಯವಸ್ಥೆ ಮೇಲೆ ದಾಳಿ ಅನ್ನುವಂಥದ್ದನ್ನ ನಾವು ತಿಳ್ಕೊಬೇಕಾಗುತ್ತೆ. ಇದರ ಶೂ ಎಸೆದ ಘಟನೆ ನಂತರದಲ್ಲಿ ಇವತ್ತು ಹಿಂದೂ ನಾವೆಲ್ಲ ಒಂದು ಅನ್ನುವಂಥ ಇವರು ಬಾಯಿ ಬಿಚ್ಚಿ ಓಡಾಡ್ತಾ ಇದಾರೆ. ಒಬ್ಬೇ ಒಬ್ಬ ವ್ಯಕ್ತಿ ಇವತ್ತು ಒಂದು ಹೇಳಿಕೆಯನ್ನ ಕೊಡ್ಲಿಕ್ಕಾಗಿಲ್ಲ, ಖಂಡಿಸ್ಲಿಕ್ಕಾಗ್ಲಿಲ್ಲ. ಇವತ್ತು ಇದು ಸಾವಿರಾರು ವರ್ಷಗಳಿಂದ ನಡೆದುಕೊಂಡು ಬಂದಿರತಕ್ಕಂಥ ಈ ಅಸ್ಪೃಶ್ಯದ ವ್ಯವಸ್ಥೆಯ ಮುಂದುವರೆದ ಭಾಗವಾಗಿಯೇ ಇವತ್ತು ಈ ಒಂದು ದಾಳಿ ನಡೆದಿದೆ ಅನ್ನುವಂಥದ್ದನ್ನು ನಾವು ತಿಳ್ಕೊಬೇಕಾಗುತ್ತದೆ. ಇವತ್ತು ಸ್ವಾತಂತ್ರ್ಯಕ್ಕೆ ಮತ್ತು ನಮ್ಮ ಸಂವಿಧಾನಕ್ಕೆ 75 ವರ್ಷಗಳು ಕಳೆದಿದೆ. ಅಂದ್ರೆ ಒಂದು ಅಮೃತ ಮಹೋತ್ಸವದ ವಿಜೃಂಭಣೆಯಿಂದ ನಾವು ಇಡೀ ದೇಶದ ಜನ ಆಚರಣೆ ಮಾಡ್ತಾ ಇದ್ರಿ. ಆದ್ರೆ 75 ವರ್ಷಗಳ ಸ್ವಾತಂತ್ರ್ಯದಲ್ಲಿ, 75 ವರ್ಷಗಳ ಈ ಅಮೃತ ಮಹೋತ್ಸವದ ಸಂವಿಧಾನದಲ್ಲಿ ಇಂಥ ಘಟನೆಗಳು ಇನ್ನೂ ನಡೀತಾ ಇದೆ ಅನ್ನುವಂಥದ್ದಿಗೆ ಇಡೀ ದೇಶದ ಜನತೆ ತಲೆ ತಗ್ಗಿಸುವಂಥದ್ದನ್ನ ನಾವು ಕಾಣ್ತಾ ಇದ್ದೀರಿ. ಇನ್ನು ಮುಂದಾದ್ರೂ ಇವರೇನು ಹಿಂದೂ ನಾವೆಲ್ಲ ಒಂದು ಅನ್ನುವಂಥದ್ದನ್ನ ನಾವು ಇವರೆಲ್ಲ ಹೇಳ್ತಾ ಇದ್ದಾರೆ, ಅದನ್ನ ಇವತ್ತು ಅವರು ಯಾವ ರೀತಿ ಇದೆ ಅನ್ನುವಂಥದ್ದನ್ನ ಸಾಬೀತುಪಡಿಸ್ಬೇಕಾಗ್ತದೆ. ಇವತ್ತು ನಾವು ಇಡೀ ದೇಶದ ಜನ, ನಾಗರಿಕ ಸಮಾಜ ಇವತ್ತೇನು RS Gavai ಸಾಹೇಬರ ಮೇಲೆ ಏನು ಇವತ್ತು ಮಾನಸಿಕವಾಗಿ ಅವ್ರಿಗೆ ದಾಳಿ ಅಂತ ಅನಿಸಿದೆ, ಅವ್ರ ಜೊತೆಗೆ ನಾವು ಇಡೀ ದೇಶದ ಜನತೆ ನಿಲ್ಬೇಕಾಗುತ್ತೆ. ಮತ್ತೆ ಇವತ್ತೇನು ಸಮಾನ ಮನಸ್ಕರು ಈ ಕೋಮುವಾದಿಗಳ ವಿರುದ್ಧವಾಗಿ, ಜಾತಿ ವ್ಯವಸ್ಥೆ ವಿರುದ್ಧವಾಗಿ ಒಂದಾಗುವಂತ ಒಂದು ಸನ್ನಿವೇಶ ಇವತ್ತು ನಮ್ಮ ಮುಂದೆ ಇದೆ ಅನ್ನುವಂಥದ್ದನ್ನ ನಾವು ತಿಳ್ಕೊಬೇಕಾಗುತ್ತೆ. ಮತ್ತೆ ಇಂಥ ಪ್ರಕರಣಗಳು ಹಿಂದೆನೂ ಒಂದು ಬಾರಿ ನಡೆದಿತ್ತು. ಇವತ್ತು ಎಂಥದೇ ಅಧಿಕಾರ ಬಂದ್ರು ಅಸ್ಪೃಶ್ಯರಿಗೆ, ಅದು ರಾಷ್ಟ್ರಪತಿ ಆಗ್ಬೋದು, ಪ್ರಧಾನಮಂತ್ರಿಗಳು ಇನ್ನೂ ಆಗಿಲ್ಲ ಆಗ್ಬೋದು, ಆದ್ರೆ ಬೇರೆ ಬೇರೆ ಉನ್ನತ ಹುದ್ದೆಯಲ್ಲಿ ಇದ್ರೂ ಸಹ ಅವರಿಗೆ ಈ ಅಸ್ಪೃಶ್ಯತೆಯ ಒಂದು ವ್ಯವಸ್ಥೆಯ ಹಿಂಸೆ, ಆ ಒಂದು ಶೋಷಣೆ, ಆ ಒಂದು ಅವಮಾನ ಇದುವರೆಗೂ ಬಿಟ್ಟಿಲ್ಲ ಈ ಶೋಷಣೆ ವ್ಯವಸ್ಥೆಯಲ್ಲಿ, ಈ ಒಂದು ಅಸ್ಪೃಶ್ಯತೆ ವ್ಯವಸ್ಥೆಯಲ್ಲಿ ಅನ್ನುವಂಥದ್ದನ್ನು ನಾವು ತಿಳ್ಕೊಬೇಕಾಗುತ್ತೆ. ಇನ್ನಾದ್ರೂ ಈ ಒಂದು ಸಂಘಿಗಳು, ಸನಾತನಿವಾದಿಗಳು ಅಂತ ಹೇಳುವಂಥ ಒಂದು ಸೈತಾನರು ಇನ್ನು ಮುಂದಾದ್ರೂ ಒಂದು ಈ ದೇಶದ ಸಂವಿಧಾನದ ಬಗ್ಗೆ ಆಲೋಚನೆ ಮಾಡಬೇಕಾಗ್ತದೆ. ಇವತ್ತು ಅವರು ಬೇರೆ ಬೇರೆ RSS ಕಾರ್ಯಕರ್ತರು ಮತ್ತು ಕೋಮುವಾದಿಗಳು ಹೇಳ್ತಾರೆ ಸಂವಿಧಾನ ಬದಲಾಯಿಸಬೇಕು ಅಂತ. ಇವತ್ತು ನಾವು ಡಾಕ್ಟರ್ BR Ambedkar ಅವರು ಕೊಟ್ಟಿರ್ತಕ್ಕಂಥ ಸಂವಿಧಾನದ ವ್ಯವಸ್ಥೆಯಲ್ಲಿ ಇದ್ರೂ, ಈ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಇದ್ರೂ ಇಂಥ ದಾಳಿಗಳು ನಡೀತದೆ ಅಂತಾದ್ರೆ ಇವತ್ತು ಮನುಸ್ಮೃತಿ ಮತ್ತು ಈ ಮನುವಾದವನ್ನ ಇವರೇನಾದ್ರೂ ಜಾರಿಗೆ ತಂದಿದ್ದೆ ಆದ್ರೆ ಈ ದೇಶದ ವ್ಯವಸ್ಥೆ ಏನಾಗ್ಬೋದು ಅನ್ನುವಂಥದ್ದನ್ನ ಇಡೀ ದೇಶದ ಜನ ತಿಳ್ಕೋಬೇಕಾಗುತ್ತೆ ಅನ್ನುವಂಥದ್ದನ್ನ ಹೇಳಿ ಈ ಘಟನೆಯನ್ನ ನಾವು ಖಂಡಿಸ್ಬೇಕಾಗುತ್ತೆ. ಇಡೀ ನಾಗರಿಕ ಸಮಾಜ ಮುಂದೆ ಇಂಥ ಘಟನೆಗಳು ನಡೀದಂಗೆ ನೋಡ್ಬೇಕಂಥದ್ದು, ಜೊತೆಗೆ ಈತನ ವಿರುದ್ಧವಾಗಿ ಕಠಿಣ ಶಿಕ್ಷೆ ಆಗ್ಬೇಕು ಅನ್ನುವಂಥದ್ದು ನಾನು ಒತ್ತಾಯ ಮಾಡ್ತಾ ಇದ್ದೀನಿ.
ನನಗಿಷ್ಟ ನಂದಿನಿ ತುಪ್ಪ, ಶುದ್ಧ ತುಪ್ಪ ಅಂದ್ರೆ ನಂದಿನಿ.
ದೇಶಾದ್ಯಂತ ಒಂದು ಚರ್ಚೆ ಆಗ್ತಿದೆ, ಸುಪ್ರೀಂ ಕೋರ್ಟ್ ನ್ಯಾಯಮೂರ್ತಿಗಳು ದಲಿತ ಎನ್ನುವ ಕಾರಣಕ್ಕಾಗಿ ಈ ರೀತಿ ಮಾಡಿದ್ದಾರೆ ಅಂತ.
ಹೌದು, ನಿಜನೇ. ಅದ್ರ ಜೊತೆಗೆ ದಲಿತ ಅನ್ನುವಂಥ ಕಾರಣದ ಜೊತೆಗೆ ಇವತ್ತೇನು ಕಳೆದ ಒಂದು ವಾರದಿಂದ ಆ ಖಜುರಾಹೋ ದೇವಾಲಯಕ್ಕೆ ಸಂಬಂಧಪಟ್ಟಂಗೆ, ವಿಷ್ಣು ವಿಗ್ರಹಕ್ಕೆ ಸಂಬಂಧಪಟ್ಟಂಗೆ ತಲೆ ಅದೇನೋ ಸರಿ ಮಾಡಬೇಕು ಅನ್ನುವಂಥದ್ದಕ್ಕೆ ಸಂಬಂಧಪಟ್ಟಂಗೆ ಅಲ್ಲಿ ಸುಪ್ರೀಂ ಕೋರ್ಟಲ್ಲಿ ಒಂದು ಇದಕ್ಕೆ ಬಂದಿತ್ತು, ಅರ್ಜಿಯನ್ನು ಹಾಕಿದ್ರು. ಅವಾಗ ಅವರು ಸಾಹೇಬರು ಏನ್ ಹೇಳಿದ್ದಾರೆ, ಇದನ್ನ ನೀವು ಪ್ರಾರ್ಥನೆ ಮೂಲಕವಾಗಿ ಸರಿಪಡಿಸ್ಕೋಬೇಕು ಅನ್ನೋದಾಗ್ಲೂ ಸಾಕಷ್ಟು ಮೀಡಿಯಾಗಳಲ್ಲಿ ಟ್ರೋಲ್ ಆಗಿತ್ತು. ಆ ಜೊತೆಗೆ 100ನೇ ವರ್ಷದ ಈ RSS ಸಂಭ್ರಮ ಅಂತ ಹೇಳ್ಬಿಟ್ಟು ಅವ್ರು ಏನ್ ಕರೆದ್ರು ವಿಜಯದಶಮಿ ಅಂದು, ಅವತ್ತು RS Gavai ಅವರ ತಾಯಿಯವರನ್ನ ಆ ಒಂದು ಪೂಜೆಗೆ ಕರೆದಿದ್ರು. ಅವಾಗ ಅವರು ಅದನ್ನ ನಿರಾಕರಣೆ ಮಾಡಿದ್ರು. ನಾವು ಅಂಬೇಡ್ಕರ್ ವಾದಿಗಳು, ಇಂಥ ಒಂದು ಕಾರ್ಯಕ್ರಮದಲ್ಲಿ ನಾವು ಭಾಗವಹಿಸಿದಿಲ್ಲ ಅಂತ ನೇರವಾಗಿ ಹೇಳಿದ್ರಿಂದ ಇವೆರಡೂ ಪ್ರಕರಣಗಳು ಮತ್ತೆ ಅಸ್ಪೃಶ್ಯತೆಯ ಭಾಗವಾಗಿ ಒಬ್ಬ ದಲಿತ ಅತ್ಯುನ್ನತ ಒಂದು ವ್ಯವಸ್ಥೆಯಲ್ಲಿ, ಅಂದ್ರೆ ಇವತ್ತು ಸುಪ್ರೀಂ ಕೋರ್ಟ್ನ ಎರಡನೇ ಮುಖ್ಯ ಇದು ನ್ಯಾಯಮೂರ್ತಿಗಳಾಗಿ ಅವರು ಇವತ್ತು ಕೆಲಸ ನಿರ್ವಹಣೆ ಮಾಡ್ತಾ ಇದ್ದಾರೆ. ಇದನ್ನ ಸಹಿಸ್ಕೊಳ್ಳಿಕ್ಕೆ ಆಗದಿರಂತ ಒಂದು ಮನುವಾದಿಗಳು, ಸನಾತನವಾದಿಗಳು ಇವತ್ತು ಇಂಥ ಒಂದು ಕೃತ್ಯವನ್ನ ಎಸಗಿದ್ದಾರೆ.
ಮುಖ್ಯ ನ್ಯಾಯಾಧೀಶರಾದಂಥ ಗವಾಯಿ ಅವರ ಮೇಲೆ ನಡೆದಿರುವಂಥ ಒಂದು ಕೃತ್ಯ ಅದು ಒಂದು ಹೀನ ಕೃತ್ಯ ಮತ್ತು ಸಂವಿಧಾನ ವಿರೋಧಿ ಕೃತ್ಯ ಆಗಿದೆ. ಇದು ಪ್ರಜಾಪ್ರಭುತ್ವನ ವಿರೋಧಿಸುವಂಥ ಜನ ಮಾಡುವಂಥ ಒಂದು ದೊಡ್ಡ ಹುನ್ನಾರ ಆಗಿದೆ. ಇವತ್ತು ಒಬ್ಬ ಮುಖ್ಯ ನ್ಯಾಯಮೂರ್ತಿಗಳು ಅವರ ಒಂದು ಹೇಳಿಕೆ ಅದನ್ನು ತಪ್ಪಾಗಿ ಗ್ರಹಿಸಿದಂಥ ಒಬ್ಬ ವಕೀಲರು, ಯಾಕೆಂದರೆ ಕಾನೂನು ತಿಳುವಳಿಕೆ ಇಲ್ಲದೆ ಇದ್ದವ್ರು ಮಾಡಿದರೆ ಅದೊಂದು ರೀತಿಯಲ್ಲಿ ಆರೋಪಿಗಳು ಅವ್ರಿಗೆ, ಯಾಕೆಂತಂದರೆ ಅವ್ರಿಗೆ ಆಗುವಂಥ ಕೆಳ ನ್ಯಾಯಾಲಯಗಳಲ್ಲಿ ಕೆಲವೊಂದು ಟೈಮಲ್ಲಿ ಆಗಿತ್ತು. ಅದು ಹೇಗೆ ಆಗಿರ್ತೈತೆ ಅಂತಂದ್ರೆ ನ್ಯಾಯ ಸಿಗುವಂಥದ್ದು ಬಹಳ ದೀರ್ಘಕಾಲ ಹೋದಂಥ ಸಮಯದಲ್ಲಿ ಆ ರೀತಿ ಆ ಒಂದು ಒಬ್ಬ ಆರೋಪಿ ಜಡ್ಜ್ಗಳ ಮೇಲೆ ಒಂದು ಏನೋ ಒಂದು ಕೃತ್ಯವನ್ನು ಮಾಡುವಂಥದ್ದು ಆಗಿರುವಂಥದ್ದು ನಾವು ಕಂಡಿದ್ದೀವಿ. ಆದರೆ ಒಬ್ಬ ಸರ್ವೋಚ್ಚ ನ್ಯಾಯಾಲಯದ ಚೀಫ್ ಜಸ್ಟಿಸ್ ಮೇಲೆ ಅದು ಒಬ್ಬ ನ್ಯಾಯವಾದಿ ಮಾಡಿರುವಂಥ ಕೃತ್ಯ, ಅದು ಪ್ರಜಾಪ್ರಭುತ್ವದ ಅಡಿಯಲ್ಲಿ ನಡೆಯುವಂಥ ದೇಶದಲ್ಲಿ ಇದು ಬಹಳ ದುರಂತದ ಒಂದು ಕೃತ್ಯ ಆಗಿದೆ. ಇವರನ್ನ ಕೂಡಲೇ ಯಾವ ರೀತಿ ಶಿಕ್ಷಿಸಬೇಕು ಅನ್ನೋದನ್ನ, ಮತ್ತೆ ಇವ್ರನ್ನ ಯಾವ ರೀತಿ ಕಾನೂನಡಿಯಲ್ಲಿ ಇವರಿಗೆ ಶಿಕ್ಷೆ ಕೊಡಬೇಕು ಅನ್ನೋದನ್ನ ಮೊದಲಿಗೆ ನ್ಯಾಯಾಲಯ ತೀರ್ಮಾನ ಮಾಡಬೇಕಾಗಿದೆ. ಯಾಕೆಂತಂದ್ರೆ ಒಬ್ಬ ಕಾನೂನು ತಿಳುವಳಿಕೆ ಇಲ್ಲದೆ ಇದ್ದವನು ಮಾಡುವಂಥದ್ದು ಮತ್ತೆ ಕಾನೂನು ತಿಳುವಳಿಕೆ ಇದ್ದು ಮಾಡುವಂತ ಕೃತ್ಯ ಇದೆಯಲ್ಲ, ಇದು ಬಹಳ ವ್ಯತ್ಯಾಸ ಇದೆ. ಆದ್ರಿಂದ ಏನಿವತ್ತು ನ್ಯಾಷನಲ್ ಬಾರ್ ಕೌನ್ಸಿಲ್ ಇದೆಯಲ್ಲ, ಇದು ಕೂಡಲೇ ಇದ್ರ ಬಗ್ಗೆ ಒಂದು ಕಮಿಟಿನ ಪರ್ಮಿಷನ್ ಮಾಡಿ ಇವರು ಮಾಡಿರುವಂತ ಕೃತ್ಯದ ಬಗ್ಗೆ ಕೂಡಲೇ ಅವರ ವೃತ್ತಿನ ಅಮಾನತಿನಲ್ಲಿಟ್ಟು ಅವ್ರ ಮೇಲೆ ಕೂಡಲೇ ಕ್ರಮ ಜರುಗಿಸ್ಬೇಕು ಅನ್ನೋದು ನಾವು ಈಗ ಒತ್ತಾಯ ಮಾಡ್ತಾ ಇದೀವಿ. ಜೊತೆಗೆ ಇನ್ನೊಂದೇನು ಅಂತಂದ್ರೆ, ಒಬ್ಬ ವ್ಯಕ್ತಿಗೆ ಅವನ ಅಭಿವ್ಯಕ್ತ ಸ್ವಾತಂತ್ರ್ಯ ಇರುತ್ತೆ, ಅವನ ಒಂದು ಹೇಳಿಕೆ ಕೊಡೋದಕ್ಕೆ ಇದಕ್ಕೆ ಒಬ್ಬ ಮುಖ್ಯ ಏನು ನಮ್ಮ ಚೀಫ್ ಜಸ್ಟಿಸ್ಗಳವರು ಅದೇ ರೀತಿಯಾದಂತ ಒಂದು ಹೇಳಿಕೆ ಕೊಟ್ಟಿದ್ರು. ಅದನ್ನ ತಪ್ಪಾಗಿ ಗ್ರಹಿಸಿ ಅದನ್ನ ಅದಕ್ಕೆ ಸರಿಯಾದಂತ ಮತ್ತೆ ಸಮಜಾಯಿಸಿ ಏನು ಅಲ್ಲಿ ನಾನು ಈ ಅರ್ಥದಲ್ಲಿ ಕೊಟ್ಟಿಲ್ಲ, ನಮ್ಮ ಮತ್ತೆ ಈ ಅರ್ಥದಲ್ಲಿ ಕೊಟ್ಟಿದ್ದೀವಿ ಅಂತ ತಿಳಿಸಿದ ಮೇಲೂ ಸಹ ಈ ಕೃತ್ಯ ನಡೀತದೆ ಅಂತಂದ್ರೆ ಇವ್ರ ಮೇಲೆ ಯಾವ ರೀತಿ ಕ್ರಮ ಜರುಗಿಸ್ಬೇಕು ಅನ್ನೋದು ಬಾರ್ ಕೌನ್ಸಿಲ್ ಮಾಡ್ಬೇಕಾಗ್ತದೆ, ನ್ಯಾಷನಲ್ ಬಾರ್ ಕೌನ್ಸಿಲ್ ಮಾಡ್ಬೇಕಾಗ್ತದೆ. ಜೊತೆಗೆ ಏನು ಇವತ್ತು ನ್ಯಾಯಾಲಯದಲ್ಲಿ ಒಬ್ಬ ನನಗೆ ನನ್ನೆವರೆಗೂ ಗೊತ್ತಿರಲಿಲ್ಲ, ಯಾಕೆಂತಂದ್ರೆ ಒಬ್ಬ ಭಾರತ ದೇಶದ ಸರ್ವೋಚ್ಚ ನ್ಯಾಯಾಲಯದ ಒಬ್ಬ ಮುಖ್ಯ ನ್ಯಾಯಮೂರ್ತಿಗಳು ದಲಿತ ಸಮುದಾಯಕ್ಕೆ ಸೇರಿದವರು, ಅವರ ಒಂದು ಹೇಳಿಕೆನ ಇಷ್ಟೊಂದು ರೀತಿಯಲ್ಲಿ ಖಂಡಿಸುವಂಥದ್ದು, ಈ ರೀತಿ ದೌರ್ಜನ್ಯ ಮಾಡಿ ಈ ರೀತಿಯಲ್ಲಿ ಕೃತ್ಯ ಮಾಡಿ ಖಂಡಿಸುವಂಥದ್ದು ಇದೆಯಲ್ಲ, ಇದು ಅಕ್ಷಮ್ಯ ಅಪರಾಧ ಆಗಿದೆ. ಅವ್ರನ್ನ ಕೂಡಲೇ ಶಿಕ್ಷೆಗೆ ಒಳಪಡಿಸ್ಬೇಕು ಅನ್ನೋದು ನಾವು ಈ ಸಮಯದಲ್ಲಿ ಒತ್ತಾಯ ಮಾಡ್ತಾ ಇದೀವಿ.
ಇನ್ನೊಂದು.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.